ಹಲೋ ಹಲೋ, ಯಾರು ಸಾವಿತ್ರಕ್ಕನೇ? ಹಲೋ, ಯಾರು ಯಾರು ಮಾತಾಡೋದು? ನಾನೇ ಸುಬ್ಬಕ್ಕ. ಎಂತ ಮಾಡ್ತಿದೀಯ ಸಾವಿತ್ರಕ್ಕ? ಓ ಸುಬ್ಬಕ್ಕನೇ, ಎಂತ ಇಲ್ಲ, ನಮ್ಮನೆಗೆ ಹಿಂದಿನ ವರ್ಷದ ಎರಡು ಚಾಲಿ ಚೀಲ ಇತ್ತಾ, ಅದ್ರದೇ ಸುಲಿತಾ ಇದ್ದೀನಿ. ನೀ ಎಂತ ಮಾಡ್ತಿದೀಯೆ? ನಂದು ದಣಿ ಅಡಿಗೆ ಮಾಡಿ ಮುಗೀತಾ, ಹಿಂಗೆ ನಿಂಗೆ ಫೋನ್ ಮಾಡೋಣ ಹೇಳಿ ಬಂದೆ. ಯಾರ್ಯಾರು ಬಂದವ ಅಡಿಕೆ ಸುಲಿಯಕ್ಕೆ? ಎರಡೇ ಚೀಲನೇ ಇರೋದು, ನಾನೇ ಒಬ್ಳೆ ಆಗೊಂದ್ ತಾಸು ಈಗೊಂದ್ ತಾಸು ಹೇಳಿ ಸುಲಿತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಐತೆ, ಸುಲಿದ್ ಮುಗಿತತೆ. ನಮ್ಮನೆಗೆ ಇವರೊಬ್ರು ನಿನ್ನೆ ಸೊಸೈಟಿ ಹೋಗಿದ್ರು, ಅಲ್ಲೇನ ಚಾಲಿ ರೇಟ್ ಬಂದದ ಹೇಳ್ದಂತೆ, ಅದಕ್ಕೆ ಸುಲಿಯಕ್ಕೆ ಹಾಕಿಂಡಿನಿ. ಎಂತ ಅಡಿಗೆ ಮಾಡಿಯೇ ಸುಬ್ಬಕ್ಕ? ಎಂತದು ಇಲ್ಲ ಸಾವಿತ್ರಕ್ಕ, ನಮ್ಮನೆಗೆ ಇವರು ಒಬ್ರು ನಿನ್ನೆ ಬಾಳೆ ತಕೊ ಹೋಗಿದ್ರು, ಎರಡು ಜಬ್ಬು ನಾಲ್ಕು ಏಡಿ ತಂದಿದ್ರು, ಅದನ್ನೇ ಸ್ವಲ್ಪ ಸಾರು ಮಾಡಿದೆ. ಮತ್ತೆ ಎಂತ ಸಾರು ಮಾಡೋದು, ಸುಡುಗಾಡು ತರಕಾರಿನೂ ಇಲ್ಲ. ಸಾವಿತ್ರಕ್ಕ, ನಿಂಗೊಂದು ವಿಷಯ ಗೊತ್ತಾತಾನೆ? ಎಂತದೆ ಸುಬ್ಬಕ್ಕ? ಈ ಕಂಚಿ ಮನೆ ಅಣ್ಣಪ್ಪ ಇದ್ದಾನಲ್ಲೇ, ಅದೇ ನಮ್ಮನೆ ಅತ್ತೆ ಸೋದರ ತಂಗಿ ಮಗ. ಹ್ಞೂ ಗೊತ್ತಾತೆ, ಅದೇ ಎರಡು ಮಕ್ಕಳು ಅವಂಗೆ, ಪಾಪ ಗೊಟ್ಟಿ ಇದ್ದ. ಎಂತಾತೆ ಅವಂಗೆ? ಶಿ, ಅವಂಗೆ ಅಂತ ಆಗಿಲೆ, ಅವನ್ ಪಾಪ ಚಲೋನೇ ಇದ್ದಾನೆ. ಅವನ ಮಗಳಿತ್ತಲೆ, ಮದುವೆ ಫಿಕ್ಸ್ ಆತಂತೆ ಅದಕ್ಕೆ. ಹೌದನೇ? ಯಾರೇ ಹುಡುಗ? ಅದು ಎಂತದ ಊರಾತೆ, ಸುಡುಗಾಡು ಮರ್ತೋಗೈತೆ. ಅದು ಎಂತದ ಕೊಪ್ಪ ಹೇಳ ಬತ್ತೆ ನೋಡು, ಈ ನಮ್ಮೂರು ಸುಶೀಲಕ್ಕನ ಮಗಳು ಕೊಟ್ಟತೆ ನೋಡು, ಅದೇ ಊರು. ಹಾ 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 ಗೊತ್ತಾತು, ಅದು ಎಂತದ, ಹಾ ಬಿಸಿಲು ಕೊಪ್ಪಲ್ಲನೇ. ಹ್ಞೂ ಅದೇ ನಮ್ಮನೆ ಅತ್ತಿ ಇವತ್ತು ಹೇಳ್ತಾ ಇತ್ತು, ಹುಡುಗಿನ ಶಾಲೆ ಕಲ್ಸಕ್ ಹೋತಂತೆ, ಲವ್ ಮಾಡ್ಕೊಂಡಿದಂತೆ. ಹೌದನೇ ಸುಬ್ಬಕ್ಕ? ನೋಡಕ್ಕೆ ನಾ ಹುಡುಗಿ ಹಂಗೆ ಕಾಣಿಸಲಾಗಿತ್ತು, ಪಾಪದಳಂಗಿತ್ತು. ಅಲ್ಲೇ ಆ ಹುಡುಗಿಗೆ ಹುಡುಗಿಗೆ ಹೆಂಗಿದಾತಂತೆ, ಅಷ್ಟು ದೂರ ಐತೆ. ಈಗಿನ ಕಾಲದ ಮಕ್ಳಿಗ ಇಲ್ಲಿಂದ ದಿಲ್ಲಿವರೆಗೆ ಯಾರ್ಯಾರು ಇದಾವೆ, ಎಂತೆಂತ ಆತೈತೆ ಎಲ್ಲ ಗೊತ್ತಾಗ್ತೆ. ಇದೇ ನಮ್ಮ ಕಾಲನ, ನಾವಾತು ಕಾಲ್ ಬುಡ್ದಾಗಿರೋ ಊರಿಗೂ ಹೋಗಲಾಗಿತ್ತು. ಆ ಹುಡುಗನ ಹತ್ರ ಏನೋ ಟ್ಯಾಕ್ಟ್ರ್ ಐತಂತೆ, ಆ ಹುಡುಗಿ ಶಾಲೆಗೇನೋ ಒಂದಿನ ಕೆಲ್ಸಕ್ಕೆ ಹೋಗಿದ್ನಂತೆ, ಆವಾಗೆ ಶುರುವಾಗೈತಂತೆ. 2 ವರ್ಷ ಆತಂತೆ ಲವ್ ಮಾಡಕ್ಕಿಡ್ದು. ಹೌದನೇ? ನಂಗೆ ಗೊತ್ತೇ ಇಲ್ಲ ಆಯ್ತು ನೋಡು. ನಮ್ಮನೆ ವಾರಿಗಿತ್ಗೂ ಆ ಹುಡುಗಿ ಸಂಬಂಧನೇ ಒಂದು ಚೂರು ಬಾಯಿ ಬಿಟ್ಟಿಲ್ಲ ನೋಡು. ಮತ್ತು ಊರಾಗೆಲ್ಲ ಸುದ್ದಿ ಹೇಳ್ತಾ ಕೂತ್ಕೊಂತತೆ, ಇದು ನೋಡು ಬಾಯೇ ಬಿಟ್ಟಿಲ್ಲ. ಹೌದೇ, ಹುಡುಗಿ ಅಪ್ಪಗೆ ಅವ್ಗೆ ಅದ್ರ ಅಜ್ಜಿ ಮನೆಯವಕ್ಕೆ ಯಾರಿಗೂ ಇಷ್ಟ ಇಲ್ಲಂತೆ. ಆ ಹುಡುಗಿನ ಅವ್ನು ಬಿಟ್ರೆ ನಂಗೆ ಯಾರು ಬೇಡ ಹೇಳಿ ಕೂತತಂತೆ. ಅದೇ 2-3 ಸಂಬಂಧ ಬಂದಿತಂತೆ. ಹುಡುಗಿನ ಅವು ಚಲೋ ಇಲ್ಲ, ಇವು ಚಲೋ ಇಲ್ಲ, ಅದು ದೂರ ಇದು ದೂರ ಹೇಳಿ ಬೇಡ ಅಂತತಂತೆ. ಚಲೋ ಚಲೋ ಸಂಬಂಧನೇ ಬಂದಿತಂತೆ, ಜಾಬ್ ಇದ್ದವೇ ಬಂದಿದಂತೆ. ಈ ಹುಡುಗಿ ನೋಡ್ರೆ ಲವ್ ಮಾಡ್ಕೀಸತತೆ, ಎಂತ ಬೇಕು ಅಂತತೆ ಹೇಳು. ಹೌದೇ ಸುಬ್ಬಕ್ಕ, ಪಾಪ ಅಣ್ಣಪ್ಪ ತನ್ನ ಮಗಳು ಚಲೋ ಜಾಗ ಕೊಟ್ಟು ಮದುವೆ ಮಾಡ್ಬೇಕು ಅನ್ಕೋ ಇದ್ದ. ಈ ಹುಡುಗಿ ನೋಡೆ ಪಾಪ, ಆ ಹುಡುಗಿನೂ ಚಲೋ ಓದತೆ, ಎಂತ ಘನ ಜಾಗ ಸಿಕ್ತಿತ್ತು ಮಳ್ಳು ಹುಡುಗಿ. ಅಲ್ಲೇ ಅಷ್ಟೆಲ್ಲ ಓದತೆ, ಗೊತ್ತಾಗಲ್ಲ ಅದಕ್ಕೆ ಟ್ಯಾಕ್ಟ್ರಿ ಓಡಿಸೋ ಹುಡುಗನ್ ಲವ್ ಮಾಡತ್ತಂತೆ, ಚಲೋ ಹುಡುಗ ಸಿಕ್ತಿದ.
ಅಯ್ಯೋ ಸಾಯ್ತ್ರಕ್ಕ, ಈಗಿನ ಮಕ್ಕಳಿಗೆ ಅಂತ ಹೇಳಕತ್ತೆ? ಅವು ಹೇಳಿದ ಕಡೆಗೆ ಕೊಟ್ಟು ಮದುವೆ ಮಾಡ ಚಲೋವ. ಕಡೆಗೆ ಅಂತಾರು ಮಾಡ್ಕಿಂದು ಎಂತ ಮಾಡಕ್ಕಾಗತ್ತೆ? ಈಗಿನ ಮಕ್ಕಳೆಲ್ಲ ನಮ್ಮ ಮಾತು ಕೇಳ್ತಾವ? ನಮ್ಮನೆ ನಿಮ್ಮನೆ ಮಕ್ಳೇ ನೋಡು, ಇಟ್ ಸಣ್ಣಕ್ಕಿರ್ಬೇಕಾದ್ರೆ ನಮ್ಮ ಮಾತು ಕೇಳಲ್ಲ. ಅಲ್ಲೇ ಅವೆಲ್ಲ ದೊಡ್ಡಾದ್ಮೇಲೆ ನಮ್ಗೆ ಅನ್ನ ಹಾಕ್ತಾವನೆ. ಹೌದೇ ಸುಬ್ಬಕ್ಕ, ಈಗಿನ ಕಾಲದ ಮಕ್ಳು ನಮ್ಮ ಮಾತು ಕೇಳಲೇ. ಅವು ಹೇಳಿದ ಕಡೆನೆ ಮದುವೆ ಮಾಡಿಕೊಟ್ರು ಚಲೋವ. ಎಲ್ಲೇ ಇದ್ರು ಚಲೋ ಮದುವೆ ಹಾಕಿ ಇದ್ರೆ ಸಾಕು. ಅಲ್ಲೇ ಹುಡುಗ ನಮ್ಮ ಜಾತಿನೇ ಅಂತಾನೆ? ಹ್ಞೂ, ನಮ್ಮ ಜಾತಿನೇ ಅಂತವೆ. ಯಾರು ನೋಡ್ದು, ಯಾವ ಜಾತಿ ಆದ್ರೇನು, ಮದುವೆ ಅಕ್ಕಿ ಚಲೋ ಇದ್ರೆ ಸಾಕು. ಕಾಡಿ ಅವ್ರವ್ರದವ್ ನೋಡ್ಕಿಂತವೆ ಅಲ್ಲ ನೀ. ಹುಡ್ರೆಲ್ಲ ಶಾಲಿ ಹೋಗ್ಯಾವ? ಬಾವೆಂತ ಮಾಡ್ತಿದ್ದಾನೆ? ಅತ್ತಿಗೆ ಹುಷಾರಾತನೆ? ಹ್ಞೂ, ಹುಷಾರಾಯ್ತೆ. 3 ದಿನ ಹುಷಾರಾತೆ, 3 ದಿನ ಮಲಗ್ತತೆ. ಎಂತ ಹೇಳಣ. ನಮ್ಮನೆ ಇವರು ಇಲ್ಲೆಲ್ಲ ಗಪ್ಪಣ್ಣನ ಮನೆ ಕೊನೆ ಕೊಯ್ಯೋದಂತೆ, ಕೊನೆ ಹಿಡಿಯಕ್ಕೆ ಹೋಗ್ಯಾವೆ. ಹುಡ್ರೆಲ್ಲ ಶಾಲೆಗೆ ಹೋಗ್ಯಾವೆ. ಸರಿ ಸುಬ್ಬಕ್ಕ, ಟೈಮ್ ಆತು. ಮಾವುಗೆ ಸ್ವಲ್ಪ ಬಡಿಸ್ತೀನಿ, ಹಶುವಾತು ಅಂತಿದ್ದಾನೆ.